ಶಾಲಾ ಬಸ್ನಲ್ಲಿ ಮಲಗಿದ್ದ ವೇಳೆ ಮೆಕ್ಯಾನಿಕ್ ಆಕಸ್ಮಿಕವಾಗಿ ಸಾವನ್ನಪ್ಪಿದ್ದು ಹೃದಯಾಘಾತವಾಗಿದೆ ಅಂತ ಶಂಕಿಸಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿಶ್ವೇಶ್ವರಯ್ಯ ಹೈಸ್ಕೂಲ್ ಬಳಿ ಘಟನೆ ನಡೆದಿದ್ದು, ಚಿತ್ತೂರು ಮೂಲದ ಮೆಕ್ಯಾನಿಕ್ ಮುನಿರಾಜು ಮೃತಪಟ್ಟಿದ್ದಾರೆ. ಡ್ರೈವರ್ ರಹಮತ್ ಖಾನ್ ರಾತ್ರಿ ಚಳಿ ಎಂದು ಡಾಲ್ಫಿನ್ ಶಾಲಾ ಬಸ್ನಲ್ಲಿ ಮಲಗಲು ಅವಕಾಶ ಕೊಟ್ಟಿದ್ರು. ರಾತ್ರಿ ಮಲಗಿದ್ದ ಮೆಕ್ಯಾನಿಕ್ ಮುನಿರಾಜು ಬೆಳಗ್ಗೆ ಏಳುವಷ್ಟರಲ್ಲಿ ಮೃತಪಟ್ಟಿದ್ರು. ಮೃತದೇಹವನ್ನ ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಿದ್ದು ಹೃದಯಾಘಾತದಿಂದ ಮೃತಪಟ್ಟಿರಬಹುದು ಅಂತ ಶಂಕಿಸಲಾಗಿದೆ. ಇನ್ನು ಸ್ಥಳಕ್ಕೆ ಪಿಎಸ್ಐ ಅಮರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಕ್ರಮವಾಗಿ ಸಾಗಿಸ್ತಾ ಇದ್ದ ಒಂದು ಲಾರಿ ಲೋಡ್ ಅನ್ನಭಾಗ್ಯ ಅಕ್ಕಿಯನ್ನ ಆಹಾರ ಇಲಾಖೆ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಚಿತ್ರದುರ್ಗ ಜೆಸಿಆರ್ ಬಡಾವಣೆಯಲ್ಲಿ ಲಾರಿ ಸಮೇತ ನೂರಾರು ಅಕ್ಕಿ ಮೂಟೆಗಳನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಅಧಿಕಾರಿಗಳ ದಾಳಿ ವೇಳೆ ದಂಧೆಕೋರರು ಎಸ್ಕೇಪ್ ಆಗಿದ್ದು, ಚಿತ್ರದುರ್ಗ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೆಕ್ಕೆಜೋಳ ಖರೀದಿ ಕೇಂದ್ರ ಸ್ಥಾಪನೆಗೆ ಆಗ್ರಹಿಸಿ ಬಾಗಲಕೋಟೆ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾದಿಂದ ಪ್ರತಿಭಟನೆ ನಡೆಸಲಾಯಿತು. ನವನಗರದ ಬಿಜೆಪಿ ಜಿಲ್ಲಾ ಕಚೇರಿಯಿಂದ ಜಿಲ್ಲಾಡಳಿತ ಭವನದವರೆಗೆ ಮೆರವಣಿಗೆ ಹೋಗಿ ಡಿಸಿ ಕಚೇರಿ ಆವರಣದಲ್ಲಿ ಸರ್ಕಾರದ ಕಾರ್ಯವೈಖರಿ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದ್ರು. ರೈತರ ಬೆಳೆ ಹಾನಿಗೆ ಸಮರ್ಪಕ ಪರಿಹಾರ, ಬೆಂಬಲ ಬೆಲೆ ಘೋಷಣೆ, ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸುವಂತೆ ಜಿಲ್ಲಾಧಿಕಾರಿ ಸಂಗಪ್ಪಗೆ ಸಂಸದ ಗೋವಿಂದ ಕಾರಜೋಳ ಮನವಿ ಸಲ್ಲಿಸಿದರು.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನಿದ್ದೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನಿದ್ದೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಅದಕ್ಕೂ ಕೂಡ ಎಲ್ಲೆಲ್ಲಿ ಹಾನಿಯಾಗಿದೆ ಪರಿಹಾರ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ನೀವು ಕೇಂದ್ರ ಸರ್ಕಾರ ಕೊಟ್ಟದ್ದನ್ನ ಕೊಟ್ಟು ಕೈ ತೊಳ್ಕೊಳ್ಳೋದಲ್ಲ, ನಾವು ಕೇಳೋದು ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್.
ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯದಲ್ಲಿ ಹುಂಡಿ ಎಣಿಕೆ ಕಾರ್ಯ ಮುಕ್ತಾಯವಾಗಿದ್ದು ಮೂರು ಕೋಟಿ ರೂಪಾಯಿ ಕಾಣಿಕೆ ಸಂಗ್ರಹವಾಗಿದೆ. ಜೊತೆಗೆ ಎಂಬತ್ತೆರಡು ಗ್ರಾಂ ಎಂಟುನೂರು ಮಿಲಿಗ್ರಾಂ ಚಿನ್ನ, ಎರಡು ಕೆಜಿ ಆರುನೂರ ಎಂಬತ್ತು ಗ್ರಾಂ ಬೆಳ್ಳಿ, ಮೂವತ್ನಾಲ್ಕು ವಿದೇಶಿ ಕರೆನ್ಸಿಗಳು ಸಂಗ್ರಹವಾಗಿವೆ. ಕಾರ್ತಿಕ ಮಾಸ ವಿಶೇಷ ಹಿನ್ನೆಲೆಯಲ್ಲಿ ದೇವಾಲಯಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಈ ಬಾರಿ ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ಉತ್ತರ ಭಾರತ ಸೇರಿ ದೇಶ ವಿದೇಶದಿಂದ ಭಕ್ತರು ಬಂದು ದೇವರ ದರ್ಶನ ಪಡೆದಿದ್ದಾರೆ. ಹಾಗಾಗಿ ಹೆಚ್ಚು ಕಾಣಿಕೆ ಹಣ ಸಂಗ್ರಹವಾಗಿದೆ. ಆಕಸ್ಮಿಕ ಬೆಂಕಿಗೆ ಮನೆ ಸಂಪೂರ್ಣ ಸುಟ್ಟು ಕರಕಲಾಗಿರುವ ಘಟನೆ ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಪೋಲಕಪಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮನೆಯಲ್ಲಿದ್ದ ಸುಮಾರು ಹತ್ತು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳು ಬೆಂಕಿಗೆ ಆಹುತಿಯಾಗಿದ್ದು, ಸದ್ಯ ಯಾವುದೇ ಪ್ರಾಣ ಪ್ರಾಣಹಾನಿ ಸಂಭವಿಸಿ ಸಂಭವಿಸಿಲ್ಲ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿ ಬೆಂಕಿ ನಂದಿಸಿದ್ದು, ಚಿಂಚೋಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಆಹಾರ ಹರಸಿ ಕಾಡಿನಿಂದ ನಾಡಿಗೆ ಬಂದಿದ್ದ ಕರಡಿಯೊಂದು ತಂತಿಯ ಉರುಳಿಗೆ ಸಿಲುಕಿ ನರಳಾಡಿದ ಘಟನೆ ನೆಲಮಂಗಲ ತಾಲೂಕಿನ ಗೊಲ್ಲರಹಳ್ಳಿಯಲ್ಲಿ ನಡೆದಿದೆ. ಅಣ್ಣಯ್ಯ ಎಂಬುವರ ತೋಟದಲ್ಲಿ ಕಾಡು ಹಂದಿಗಳಿಟ್ಟಿದ್ದ ತಂತಿಯಲ್ಲಿ ಕರಡಿ ಸಿಲುಕಿಕೊಂಡಿತ್ತು. ಕರಡಿ ಅರಚಿ ಚೀರಾಡಿದ ಶಬ್ದ ಕೇಳಿ ಗ್ರಾಮಸ್ಥರು ಕೂಡಲೇ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ನೆಲಮಂಗಲ ವಲಯದ ಅರಣ್ಯಾಧಿಕಾರಿಗಳು ಧಾವಿಸಿ ಅರವಳಿಕೆ ಚುಚ್ಚುಮದ್ದು ನೀಡಿ ಕರಡಿಯನ್ನ ರಕ್ಷಿಸಿದ್ದಾರೆ.
ಕಾಣಲ್ಲ, ಬರ್ರಿ.
ನಡಿ ಬಾರಪ್ಪ, ಯಾಕ್ ಬೇಕು ಇದು ಮೊದ್ಲೇ ಕರಡಿ.
ಬರ್ರಿ, ಹೇಳ್ತೀನಿ, ಕಾಟ್ ಬನ್ನಿ ಬರ್ರಿ. ನಡಿ, ಆಮೇಲೆ ತೋರ್ತೀವಿ ನಡ್ರಿ. ಹಿಡಿತೀವಲ್ಲ ಈಗ, ಹಿಡಿದು ಬಂದ್ ಹಾಕ್ತೀವಲ್ಲ, ತೋರ್ತೀವಿ. ಈಗ ನಡಿ, ಅಲ್ಲೇನ್ ಗಿಡದಾಗ ಹಿಡ್ಕೊಂಬರ್ಬೇಡ ನೀನು, ಬಾ.
ಬಾರ ಕುಮಾರ, ಹೋಗೋಣ ನಾವು.
ಅಲ್ಲಿ ಹೋಗ್ ಬರ್ರಿ, ಎಲ್ಲ ಗೇಟ್ ಹೋಗ್ ಬರ್ರಿ.
ಒಂದ್ ಲೋಟ ಕಾಫಿ ಕುಡ್ಕೊಂಡು ನಡಿಲ್ಲ ನಡಿಲ್ಲ, ಬರ್ತೀವಿ.
ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ಪಟ್ಟಣದಲ್ಲಿ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಸಾಗಿಸ್ತಾ ಇದ್ದ ಡಬಲ್ ಟ್ರಾಲಿ ಟ್ರ್ಯಾಕ್ಟರ್ ಪಲ್ಟಿಯಾಗಿದೆ. ಕಳೆದ ಕೆಲವು ದಿನಗಳಿಂದ ಕಾರ್ಖಾನೆಗೆ ಕಬ್ಬು ಸಾಗಣೆ ವಾಹನಗಳ ದಟ್ಟಣೆಯಿಂದ ಪಟ್ಟಣದಲ್ಲಿ ಟ್ರಾಫಿಕ್ ಜಾಮ್ ಸಮಸ್ಯೆಯಾಗ್ತಾ ಇದ್ದು, ಇಂದು ಮತ್ತೆ ಚರ್ಚೆಗೆ ಕಾರಣವಾಗಿದೆ. ಟ್ರ್ಯಾಕ್ಟರ್ ಅಪಘಾತದಿಂದ ಇತರೆ ವಾಹನಗಳ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿದೆ. ಓವರ್ಲೋಡ್ ಹಾಗೂ ಅತಿ ವೇಗವಾಗಿ ಸಂಚರಿಸ್ತಾ ಇರುವ ಲಾರಿಗಳಿಂದ ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ನಗರ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬೆಂಗಳೂರು ಹೊರವಲಯದಲ್ಲಿ ಎಗ್ಗಿಲ್ಲದೆ ಪ್ಲಾಸ್ಟಿಕ್ ದಂಧೆ ನಡೀತಾ ಇದ್ದು, ಅನಧಿಕೃತ ಪ್ಲಾಸ್ಟಿಕ್ ಕಾರ್ಖಾನೆ ಮೇಲೆ ಕಿತ್ತನಹಳ್ಳಿ ಪಂಚಾಯಿತಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ರಾವುತನಹಳ್ಳಿಯಲ್ಲಿರುವ ರಾಜೇಂದ್ರ ಕುಮಾರ್ ಬೈಲಪ್ಪ ಎಂಬುವರಿಗೆ ಸೇರಿದ ಅನಧಿಕೃತ ಪ್ಲಾಸ್ಟಿಕ್ ಕಾರ್ಖಾನೆಗಳಲ್ಲಿ ದಂಧೆ ನಡೀತಾ ಇತ್ತು. ಪಂಚಾಯಿತಿ ಹಾಗೂ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಲೈಸೆನ್ಸ್ ಪಡೆಯದೆ ನಿಯಮ ಉಲ್ಲಂಘಿಸಿ ಟನ್ಗಟ್ಟಲೆ ಪ್ಲಾಸ್ಟಿಕ್ ಸಂಗ್ರಹಿಸಿ ಕವರ್ ಮಾಡಿ ಅಕ್ರಮ ಸಾಗಾಟ ಮಾಡಲಾಗ್ತಾ ಇದೆ. ಇದು ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ದಾಳಿ ನಡೆಸಿದ್ದು, ಪೊಲೀಸರ ನೇತೃತ್ವದಲ್ಲಿ ಕಾರ್ಖಾನೆಗಳನ್ನ ಸಂಪೂರ್ಣ ಬಂದ್ ಮಾಡಲಾಗಿದೆ. ಈ ಬಗ್ಗೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಧಿಕಾರಿಗಳ ಎದುರೇ ಗುತ್ತಿಗೆದಾರನಿಂದ ಕಳಪೆ ಕಾಮಗಾರಿ ನಡೆದಿದ್ದು, ಆಕ್ರೋಶಗೊಂಡ ಯುವಕ ರಸ್ತೆ ಡಾಂಬರನ್ನ ಕೈಯಲ್ಲೇ ಕಿತ್ತಿ ಕಿತ್ತಿರುವ ಘಟನೆ ಮೈಸೂರು ಜಿಲ್ಲೆ ಎಚ್ಡಿಕೋಟೆ ತಾಲೂಕಿನ ಬಾವಲಿ ಗ್ರಾಮದ ಬಳಿ ನಡೆದಿದೆ. ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಹತ್ತು ಕಿಲೋಮೀಟರ್ ರಸ್ತೆ ಮರು ಡಾಂಬರೀಕರಣ ಮಾಡಲಾಗ್ತಾ ಇದ್ದು, ಅಧಿಕಾರಿಗಳ ಮುಂದೆಯೇ ಗುತ್ತಿಗೆದಾರನ ಕಳಪೆ ಕಾಮಗಾರಿ ಮಾಡಿದ್ದಾನೆ ಅಂತ ಹೇಳಿ ಆಕ್ರೋಶಗೊಂಡ ಯುವಕರು ಕಳಪೆ ಕಾಮಗಾರಿಯನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದ್ದಾರೆ. ಕಳಪೆ ರಸ್ತೆ ತೆರವು ಮಾಡಿ ಗುಣಮಟ್ಟದ ಕಾಮಗಾರಿ ಮಾಡಿ ಅಂತ ಯುವಕರು ಆಗ್ರಹಿಸಿದ್ದಾರೆ.
ಬಾವಲಿಯಿಂದ ಶುರುವಾಗಿದೆ.
ಬಾವಲಿಯಿಂದ ಮೈಸೂರು ರೋಡ್ ಅಂತ ಹೇಳು. ಮೈಸೂರು ಕಳಪೆ ಕಾಮಗಾರಿ, ಯಾವುದೇ ಅಧಿಕಾರಿಗಳು ಬಂದು ಕ್ರಮ ತಗೋಬೇಕು ಅಂತ ಹೇಳು.
ನೋಡಿ ಯಾವ ತರ ಈ ರಸ್ತೆಯನ್ನ
ಫುಲ್ ರಸ್ತೆ
ನಾನೂರು ರೂಪಾಯಿ ಆಗಲ್ಲ ಇದ.
ಮಾಡಿದ್ದಾರೆ ನೋಡಿ.
ಎಲ್ಲ ಕಳಪೆ ಕಾಮಗಾರಿ, ಡಾಂಬರ್ ಯಾವ್ದು ನಿಂತ್ಕೋತಾ ಇಲ್ಲ, ಫುಲ್ ಧೂಳೆಲ್ಲ ಹಾಕಿ ಎಲ್ಲ ಯಾವುದೇ ಗಾಡಿ ಓಡಾಡಿದ್ರು.
ನೋಡಿ.
ಈ ತರ ಮಣ್ಣಿನ ಮೇಲೆ ಹಾಕಿದ್ರೆ ಅದ್ ನಿಲ್ಲಲ್ಲ.
ಕೇಳಬೇಕೆ ನೀವು?
ಗೊತ್ತಾಗ್ಬೇಕು, ಹಿಂಗ ಆಗ್ಬಿಟ್ಟೋದ್ರೆ ಹೆಂಗ್ಯಾ?
ಒಂದ್ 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 ತೆಗ್ರೆ ಇರಲ್ಲ.
ಹಾ, ಏನ್ ಕೆಲಸ ಮಾಡ್ತಾರ ಅವರು ನೋಡು. ಕೈಲಿ ಹಿಡಿದು ಎಳೆದ್ರೆ ಬರ್ತದೆ, ಇಲ್ಲಿ ಏನು ಬೇಡ,
ರಟ್ಟಿ ರಟ್ಟಿ.
ಎಳೆದ್ರೆ ಹಂಗಂಗೆ ಬರ್ತದೆ.
ರೋಡ್ ಜಾಸ್ತಿ ಉಳ್ಗಾಲ ಇಲ್ಲ.
ಅಲ್ಲಿ ಅಲ್ಲಿಂದ ವಿಡಿಯೋ ಮಾಡ್ಕೊಬಾ.
ಅತಿವೃಷ್ಟಿಯಿಂದ ಬೆಳೆ ಹಾಳಾದ ಹಿನ್ನೆಲೆ ಪರಿಹಾರಕ್ಕೆ ಆಗ್ರಹಿಸಿ ರಾಯಚೂರು ನಗರದ ಟಿಪ್ಪು ಸುಲ್ತಾನ್ ಗಾರ್ಡನ್ನಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಅತಿವೃಷ್ಟಿಯಿಂದ ಬೆಳೆ ನಾಶವಾಗಿದ್ದು ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಕೊಡುವಂತೆ ಸರ್ಕಾರಕ್ಕೆ ರೈತರು ಮನವಿ ಮಾಡಿದರು. ಅಲ್ಲದೆ ಪ್ರತಿ ಬೆಳೆಗಳಿಗೆ ಬೆಂಬಲ ಬೆಲೆ ನಿಗದಿಪಡಿಸುವಂತೆ ಒತ್ತಾಯಿಸಿದರು. ರೈತರ ವಿವಿಧ ಬೇಡಿಕೆಗೆ ಜಿಲ್ಲಾಧಿಕಾರಿಗಳು ಸ್ಪಂದಿಸಬೇಕು ಅಂತ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಬಳ್ಳಾರಿಯ ಹಿಂದುಳಿದ ವರ್ಗಗಳ ಬಾಲಕಿಯರ ವಸತಿ ನಿಲಯಕ್ಕೆ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷ ಶಶಿಧರ್ ಕೋಸಂಬೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ವಸತಿ ನಿಲಯದ ಕೊಠಡಿ, ಶೌಚಾಲಯ, ಉಗ್ರಾಣ ಕೊಠಡಿ, ಕುಡಿಯುವ ನೀರಿನ ಘಟಕ, ಅಡುಗೆ ಕೋಣೆಗೆ ಭೇಟಿ ನೀಡಿ ಪರಿಶೀಲಿಸಿದ್ರು. ಈ ವೇಳೆ ವಿದ್ಯಾರ್ಥಿನಿಯರಿಗೆ ಬಿಸಿ ನೀರು ಪೂರೈಕೆ ಆಗದಿರುವುದು ಆಗದಿರುವುದರ ಬಗ್ಗೆ ಗರಂ ಆದರು. ಬಳಿಕ ಅಡುಗೆ ಕೋಣೆಗೆ ಭೇಟಿ ನೀಡಿ ಅಡುಗೆ ಬಳಸುವ ಕಳಪೆ ತರಕಾರಿ ಮತ್ತು ಆಹಾರ ಧಾನ್ಯ ಕಂಡು ವಾರ್ಡನ್ ವಿರುದ್ಧ ಕಿಡಿಕಾರಿದ್ರು. ಮುಂದಿನ ದಿನಗಳಲ್ಲಿ ಗುಣಮಟ್ಟ ಕಾಪಾಡುವಂತೆ ಸೂಚನೆ ನೀಡಿದರು.
ಫೋನು ಹಾ ಒಂದ್ ದಿವ್ಸ ಯಾಕ ನಾನು ಎಲ್ಲರೂ ಹೇಳಿದಾರೆ, ನಿಮ್ಮ ತಂದೆಗಳಂತೆ ಬಂದೀನಿ ನಾನು, ನಿಮ್ಮ ಪಾಲಕರೇ ಹೇಳ್ಯಾರ, ನಮ್ಮ ಮಕ್ಳಿಗೆ ಸ್ವಲ್ಪ ಬಿಸಿ ನೀರಿನ ವ್ಯವಸ್ಥೆ ಮಾಡ್ರಿ ಸರ್, ನಮ್ಮಂತ ಮಕ್ಳಿಗೆ ತಣ್ಣೀರ್ ಆಗ್ಯದ, ಕೆಲವೊಬ್ರಿಗೆ ಸ್ವಲ್ಪ ಚರ್ಮ ರೋಗ ಎಲ್ಲ ಆಗ್ಯದ ಅಂತ ಆಗ್ಯದಂತ ನಿಮ್ಮಲ್ಲಿ ಕೆಲವೊಬ್ರಿಗೆ ಆಗಿಲ್ಲ. ಹಾ, ಇಲ್ಲ ಟೈಮಿಗೆ ಊಟ ಹಾ ಪರ್ಫೆಕ್ಟ್ ಮಾಡಿ ಇಟ್ಟಿದ್ದಾರೆ, ಕಿಟ್ಟು ಕೊಟ್ಟಿದ್ದಾರಾ?
ಕಳಪೆ ಗುಣಮಟ್ಟದ ಕಬ್ಬಿನ ಸಸಿಗಳನ್ನ ನೀಡಿದ್ದಾರೆ ಅಂತ ಚಿಕ್ಕೋಡಿಯ ರಘುನಾಥ್ ವಿರುದ್ಧ ಕಲಬುರಗಿಯ ಯಲಕಪಳ್ಳಿ ಗ್ರಾಮದ ರೈತ ಮಾಣಿಕರಾವ್ ಮಾಲಿ ಪಾಟೀಲ್ ಆರೋಪಿಸಿದ್ದಾರೆ. ಮೂವತ್ತೈದು ಸಾವಿರ ರೂಪಾಯಿ ಹಣ ಪಾವತಿಸಿ ಹದಿನಾಲ್ಕು ಸಾವಿರ ಕಬ್ಬಿನ ಸಸಿ ಖರೀದಿ ಮಾಡಿದ್ರು. ಹದಿನಾಲ್ಕು ತಿಂಗಳ ಇಳುವರಿ ಬರುವ ಇನ್ನೂರ ಅರವತ್ತೈದು ತಳಿ ಸಸಿ ನೀಡದೆ ಎಂಟು ತಿಂಗಳಿಗೆ ಇಳುವರಿ ಬರುವ ಸಸಿ ನೀಡಿದ್ದಕ್ಕೆ ಕಬ್ಬು ಬೇಗ ಕಟಾವಿಗೆ ಬಂದಿದೆ. ಇದರಿಂದ ರೈತನಿಗೆ ಐದು ಲಕ್ಷ ರೂಪಾಯಿವರೆಗೆ ನಷ್ಟವಾಗಿದ್ದು ತಪ್ಪಿತಸ್ಥನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ರೈತರು ಕಬ್ಬು ಸಸಿಗಳನ್ನ ಖರೀದಿ ಮಾಡುವ ಸಂದರ್ಭದಲ್ಲಿ ಮೋಸ ಹೋಗದಂತೆ ಎಚ್ಚರಿಕೆ ವಹಿಸುವಂತೆ ಮನವಿ ಮಾಡಿದ್ದಾರೆ.
ಇದು ಹಲವಾರು ನಮೂನೆ ಮಿಸ್ ಕೊಟ್ಟಿದ್ದಾನೆ ಸರ್ ಅವನು. ಕೇಳಿದ್ರೆ ಕೋರ್ಟಿಗೆ ಹೋಗುವಂತ ನಾನು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ ಸರ್. ಫೋನ್ ಪೇ ಮಾಡಿದ್ದೀನಿ ಸರ್ ಅವನಿಗೆ. ಇದು ಎರಡು ಪೂರ ಏನದ ಐದು ಸಾವಿರ ರೂಪಾಯಿ ಮೊದಲು ಫೋನ್ ಪೇ ಮಾಡಿದ್ದೆ ಸರ್.
ಹ್ಞೂ
ಬಂದ ನಂತರ ಹ್ಯಾಂಡ್ ಕಾಸು ಮೂವತ್ತು ಸಾವಿರ ಕೊಟ್ಟಿದ್ದೀನಿ ಸರ್. ಮತ್ತೆ ಮೂರ್ ಸರ್ತಿ ತಂದೀನಿ ಸರ್. ಮೂರ್ ಸರ್ತಿ ಹಿಂಗೆ ಇದೇ ತರ ಬೀಜ ಕಳಿಸಿದ್ದಾನೆ ಸರ್. ಚೋಳಿ ತಾಲೂಕದಲ್ಲಿ ನಾವು ಸ್ವಲ್ಪ ಫ್ಯಾಕ್ಟ್ರಿ ನಿಂತಿತ್ತು ಸರ್.
ಹಾಂ ಹಾಂ ಹಾಂ
ಇವಾಗ ಅವರೇ ಅವರೇ ಅವನಿಗೆ ಏನಾನ ಮಾಡಿ ಸರ್. ನಾನು ಭಾಳ ಪರೇಶಾನ್ ಇದ್ದೀನಿ ಸರ್.
ಅಳಬೇಡ್ರಿ, ಇಲ್ಲೆಲ್ಲ ಏನದ ಇದು ಮಾಡೋಣ.
ಕಾಡಿನಿಂದ ನಾಡಿಗೆ ಬಂದ ಕಾಡೆಮ್ಮೆಯೊಂದು ಆನೇಕಲ್ ಬಳಿಯ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಳೆದೆರಡು ದಿನಗಳಿಂದ ಬೀಡು ಬಿಟ್ಟಿದೆ. ಕಮ್ಮಸಂದ್ರ ಅಗ್ರಹಾರ ಗ್ರಾಮದಲ್ಲಿ ಓಡಾಡ್ತಾ ಇರುವ ಕಾಡೆಮ್ಮೆ ರಸ್ತೆ ಬದಿ ನಿಲ್ಲಿಸಿದ ದ್ವಿಚಕ್ರ ವಾಹನಗಳಿಗೆ ಗುದ್ದಿ ಹಾನಿ ಮಾಡ್ತಾ ಇದೆ. ದೊಡ್ಡ ಹಾಗಡೆ, ಸೊಪ್ಪಹಳ್ಳಿ, ಕಮ್ಮಸಂದ್ರ ಅಗ್ರಹಾರದಲ್ಲಿ ಓಡಾಟ ನಡೆಸಿದೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದ ಸಿಬ್ಬಂದಿ ಮತ್ತು ಅರಣ್ಯ ಇಲಾಖೆ ಜಂಟಿ ಕಾರ್ಯಾಚರಣೆ ನಡೆಸಿ ಅರವಳಿಕೆ ನೀಡಿ ಕಾಡೆಮ್ಮೆಯನ್ನ ಸೆರೆ ಹಿಡಿಯಲು ಮುಂದಾಗಿದ್ದಾರೆ.
ಯಾಕಂದ್ರೆ ಎಲ್ಲಿರೋದು?
ಏನ್ ಹೊಡಿತೋ ಗಾಡಿ ಕೇಟು, ಗಾಡಿ ಏನ್ ಹೊಡಿತೋ ಏಟು.
ಏ ದುಮ್ಕಿಂಡೇది ఈడ ఇట్లు పార ಹಿಡ್ಕೊಂಡು ದುಮ್ಕಿಂಡೆ దిగుకి.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ತೈಲೂರು ಗ್ರಾಮದಲ್ಲಿ ಕಾಡಾನೆಗಳು ಪ್ರತ್ಯಕ್ಷವಾಗಿವೆ. ಕೆರೆ ಬಳಿಯೇ ಕಾಡಾನೆಗಳು ಬೀಡು ಬಿಟ್ಟಿದ್ದು, ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ಆನೆಗಳನ್ನ ಕಾಡಿಗೆ ಕಳುಹಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದ್ಯ ಕಾಡಾನೆಗಳು ನಾಡಿಗೆ ಎಂಟ್ರಿ ಕೊಟ್ಟ ವಿಡಿಯೋ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ.